ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ತಾಲೂಕು ವೈದ್ಯರಿಗೆ ಅರ್ಥಪೂರ್ಣ ಗೌರವ. ಹೌದು, ಸಿಂಧನೂರಿನಲ್ಲಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ತಾಲೂಕಿನ ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಹಾಗೂ ನರ್ಸಿಂಗ್ ಪ್ಯಾರಾಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಸಿಂಧನೂರು ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುರೇಶ್ ಗೌಡ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಅಯ್ಯನಗೌಡ ಮತ್ತು ಎಲ್ಲ ಹಿರಿಯ ಕಿರಿಯ ವೈದ್ಯಾಧಿಕಾರಿಗಳಿಗೆ ಸನ್ಮಾನಿಸಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಕುರಿತು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಯ್ಯನಗೌಡ ಅವರು ಮಾತನಾಡಿ, ಪ್ರತಿ ವರ್ಷ ಜುಲೈ ಒಂದರಂದು ರಾಷ್ಟ್ರೀಯ ವೈದ್ಯರ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನ ಬಿಸಿ ರಾಯ್, ಡಾಕ್ಟರ್ ಬಿಧನ್ ಚಂದ್ರ ರಾಯ್ ಅವರು ವೈದ್ಯಕೀಯ ರಂಗಕ್ಕೆ ನೀಡಿದ ಅಮೋಘ ಕೊಡುಗೆಗಳನ್ನು ನೆನೆಯಲು ಮತ್ತು ಪ್ರತಿಯೊಬ್ಬ ವೈದ್ಯರಿಗೂ ಗೌರವ ಸಲ್ಲಿಸಲು ಆಚರಣೆ ಮಾಡಲಾಗ್ತದೆ ಎಂದರು. ಈ ಸಂದರ್ಭದಲ್ಲಿ doctor Manjunath, doctor Gangadhar, doctor Veeresh, S D N C Adavikanth, Pushparani ಮತ್ತು ಶಿವನಮ್ಮ, ಲಾಜರ್, ಸಿರಿಲ್ ಚಕ್ರವರ್ತಿ, ವಾಸಿಂ ಹುಸೇನ್, ಬಸವಲಿಂಗ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Venkatesh Nayak, N K S T four news bureau, Sindhanur.
ವೈದ್ಯರ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ರೀತಿಯಾಗಿ ಇಂದು Sunrise group of institutions Sindhanur ವತಿಯಿಂದ ಏನು ಆ, ಈ ಆ, ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಅಂಗವಾಗಿ ಎಲ್ಲ ವೈದ್ಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏನು ಆ, ಹಮ್ಮಿಕೊಂಡಿದ್ದೀರಿ, ಇದು ಬಹಳ ಸಂತೋಷದ ವಿಷಯ. ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಸೊ ಈಗಿನ ಆ, ತಮಗೆಲ್ಲ ಗೊತ್ತಿರುವ ಹಾಗೆ ವೈದ್ಯರು ಅಂತ ಬಂದಾಗ is next to god ಅಂತ ಹೇಳ್ತಾರೆ. ಅಂದ್ರೆ ದೇವರು ಪ್ರಾಣವನ್ನ ಕಾಪಾಡ್ತಾನೆ, ವೈದ್ಯರು ಆರೋಗ್ಯವನ್ನ ಕಾಪಾಡ್ತಾರೆ. ಸೊ ಇದನ್ನ ನಾವು ತಿಳ್ಕೋಬೇಕಾಗಿದೆ. ಸೊ ವೈದ್ಯರು ತಮ್ಮ ಸ್ವಂತ ಸಮಯವನ್ನು ತೆಗೆದಿಡದೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ರೋಗಿಯ ಒಂದು ಚಿಕಿತ್ಸೆಯಲ್ಲಿ ಆ, ಮಗ್ನರಾಗಿರ್ತಾರೆ. ಸೊ ಈಗಿನ ಒಂದು ದಿನಮಾನಗಳಲ್ಲಿ ನೋಡ್ಬೇಕಾದ್ರೆ ವೈದ್ಯರಿಗೆ ಅತ್ಯಂತ ಮಾನಸಿಕ ಒತ್ತಡ ಜಾಸ್ತಿ ಇರ್ತದೆ. ಯಾಕಂತಂದ್ರೆ ಈಗ ವೈದ್ಯರು ನಾವು ನೋಡ್ತಿರ್ಬೋದು, ಅವರು ಓದಿನಿಂದಲೇ ಈ ಎಂ ಬಿ ಬಿ ಎಸ್ ಪದವಿಯನ್ನ ಪಡಿಬೇಕಾದ್ರೆ ಅಷ್ಟು ಸುಲಭವಾದ ಮಾತಲ್ಲ. ನೀವು ಮೆಡಿಕಲ್ ಕಾಲೇಜಿನಲ್ಲಿ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಅವರು ಆ, ಸೇವೆಯನ್ನ ಮಾಡಿ ಇಪ್ಪತ್ನಾಲ್ಕು ಗಂಟೆ ಓದ್ಬೇಕು, ಅವರು ಇಪ್ಪತ್ನಾಲ್ಕು ಗಂಟೆ ಪೇಷಂಟ್ಗಳನ್ನ ನೋಡ್ಬೇಕು, ಅವರು ಆಸ್ಪತ್ರೆಯಲ್ಲಿಯೂ ಕೂಡ ಕೆಲಸ ಮಾಡಬೇಕು, ಮೆಡಿಕಲ್ ಕಾಲೇಜಿನಲ್ಲಿಯೂ ಕೂಡ ಕೆಲಸ ಮಾಡಬೇಕು. ಸೊ ಅವರ ದಿನಚರಿಯನ್ನ ನೀವು ಒಂದು ಸಲ ನೋಡಿಬಿಟ್ರೆ ಎಂ ಬಿ ಬಿ ಎಸ್ ಪಡೆಯೋದು ಅಷ್ಟು ಸುಲಭದ ಮಾತಲ್ಲ. ಸೊ ಒಬ್ಬ ಸ್ಟೂಡೆಂಟ್ ಎಂ ಬಿ ಬಿ ಎಸ್ ವೈದ್ಯ ಪದವಿಯನ್ನು ಪಡೆದು ವೈದ್ಯರಾಗಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ಸೊ ಇದನ್ನು ನಾವು ಆ, ಅರಿತುಕೊಂಡು ವೈದ್ಯರಿಗೆ ಬೇಕಾದಂತ ಒಂದು ಅವರಿಗೆ ಅವರಿಗೆ ಅವರ ಪಟ್ಟ ಕಷ್ಟಕ್ಕೆ, ಅವರು ಮಾಡುವ ತ್ಯಾಗಕ್ಕೆ ನಾವು ಮನ್ನಣೆಯನ್ನು ಕೊಡಬೇಕು ಈ ಸಮಾಜದಲ್ಲಿ ಅಂತೇಳಿ ನಾನು ಆ, ಕೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ವೈದ್ಯರು ಮ್, ಯಾವುದೇ ಆ, ಆ, ಸಂತೋ ಸಂತೋಷದ ಕ್ಷಣಗಳನ್ನು ಕೂಡ ಕಳೀಲಿಕ್ಕೆ ಅವರು ಆ, ಹಿಂದೆ ಮುಂದೆ ನೋಡ್ತಾರೆ. ಕುಟುಂಬದ ಜೊತೆಗೆ ಸಮಯ ಕಳೀಲಿಕ್ಕೂ ಕೂಡ ಅವರು ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಯಾಕಂದ್ರೆ ಅಷ್ಟು ಬ್ಯುಸಿ ಆಗಿರ್ತಾರೆ ವೈದ್ಯರು. ಯಾವಾಗಲೂ ಕೂಡ ಹಿಪೋಕ್ರೆಟಿಕ್ ಓತ್ನಲ್ಲಿದೆ. ಅದರಲ್ಲಿ ಏನಿದೆ ಅಂತಂದ್ರೆ ವೈದ್ಯರು ಆ, ರೋಗಿಗಳ ಒಂದು ಆ, ಮನಸ್ಸಿನಲ್ಲಿ ರೋಗಿಗಳ ಒಂದು ಸ್ಥಾನದಲ್ಲಿ ನಿಂತುಕೊಂಡು ಯೋಚನೆ ಮಾಡ್ಬೇಕು ಅಂತೇಳಿ ಅವರು ಹೇಳ್ ಹೇಳ್ತಾರೆ. ಸೊ ಆ ಕಾರಣದಿಂದ ನಾನು ಎಲ್ಲರಲ್ಲಿ ಆ, ಮನವಿ ಮಾಡಿಕೊಳ್ಳೋದೇನಂತಂದ್ರೆ, ಈಗಿನ ದಿನಮಾನಗಳಲ್ಲಿ ವೈದ್ಯರು ಮಾಡ್ತಕ್ಕಂಥ ಸೇವೆಗೆ ಆ, ಒಳ್ಳೆ ಪ್ರೋತ್ಸಾಹ ಸಿಗಬೇಕು, ಅವರಿಗೆ ಒಳ್ಳೆ ವಾತಾವರಣ ಸಿಗಬೇಕು, ಅವರಿಗೆ ಒಳ್ಳೆ ಆ, ಧೈರ್ಯ ತುಂಬುವ ಒಂದು ಕಾರ್ಯಗಳಾಗಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೊಮ್ಮೆ ಈ ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಏನು ಒಳ್ಳೆ ಒಂದು ದೊಡ್ಡ ಕಾರ್ಯ ಅಂತ ಹೇಳ್ಕ ಹೇಳ್ಕೊತಾ ಇದ್ದೀನಿ. ಯಾಕಂತಂದ್ರೆ ಅವರು ಪ್ರತಿಯೊಂದು ವಿಷಯದಲ್ಲೂ ಕೂಡ ಆ, ತಾಲೂಕಿನಲ್ಲಿ ನಡೀತಕ್ಕಂಥ, ಆರೋಗ್ಯ ಇಲಾಖೆಯಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ, ಸಕ್ರಿಯವಾಗಿ ಭಾಗಿಯಾಗಿ ನಮ್ಮೆಲ್ಲ ರಾಷ್ಟ್ರ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಸೊ ಮತ್ತೊಮ್ಮೆ ಈ ಪ್ರಿನ್ಸಿಪಾಲ್ ಹಾಗೂ ಎಲ್ಲ ಪ್ರಾಚಾರ್ಯರಿಗೂ ಹಾಗೂ ಲೆಕ್ಚರರ್ಸ್ಗೂ ಹಾಗೂ ಎಲ್ಲ ಸ್ಟೂಡೆಂಟ್ಸಿಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.